ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಂಡು ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಯಾಕಂದರೆ ನಾನು ಹೊಸ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಲ್ಲ, ಒಂದು ಸ್ವಲ್ಪ ಬಟ್ಟೆಗಳನ್ನ ಬುಕ್ ಮಾಡಿದ್ದೆ, ಬಂದಿದ್ದಾವು. ಅದಕ್ಕೋಸ್ಕರ ಬಿಜಾಪುರದಲ್ಲಿ ನಮ್ಮ ತಂಗಿ ಮನೆಗೆನ ಅಡ್ರೆಸ್ ಕೊಟ್ಟಿದ್ದೆ ಫಸ್ಟು. ಬಂದಿದ್ದಾವೆ ನೋಡಿ ಸ್ನೇಹಿತರೆ. ಅವ್ರ ಮನ್ಯಾಗನ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅವ್ರದ್ದೇ ಸೀರೆ ಉಟ್ಕೊಂಡಿನಿ, ಆರಿ ವರ್ಕ ಬ್ಲೌಸ ಹೊಲಿಸಿದ ಅಂತ ಹಾಕೋ ಅಕ್ಕ ನೋಡೋಣ ಅಂತ ಹೇಳಿದರು. ಅವ್ರದ್ದೇ ಹಾಕ್ಕೊಂಡಿದ್ದೀನಿ ನೋಡಿರಿ. ಈ ಥರ ಕಾಣ್ತಾ ಇದೆ ನೋಡಿರಿ ಸೀರೆ ಬ್ಲೌಸ್ ಅವ್ರದ್ದೇನೆ ವೇರ್ ಮಾಡಿದ್ದೀನಿ. ನಾನು ಡ್ರೆಸ್ ಹಾಕ್ಕೊಂಡು ಬಂದಿದ್ದೆ. ಅದೇ ಥರ ಅದ್ರ ಮೇಲ್ಗಡೆನೇ ವಿಡಿಯೋ ಮಾಡ್ಬೇಕಂದೆ. ನೀನೇ ಸೀರೆ ಬಿಸ್ನೆಸ್ ಮಾಡ್ತಾ ಇದೆಯಾ, ಸೀರೆ ಉಟ್ಕೊಳ್ಳೋದು ಬಿಟ್ಟು ಡ್ರೆಸ್ ಮೇಲ್ಗಡೆ ವಿಡಿಯೋ ಮಾಡಿದ್ರೆ ಯಾರು ತಗೋಬೇಕು ಅಂತ ಈ ಥರ ಕಾಮಿಡಿ ಮಾಡ್ತಾ ಇದ್ದಾರೆ ಆಕೆ ನಮ್ಮ ತಂಗಿ. ಬರೀ ಯಾವೆಲ್ಲ ಬಟ್ಟೆ ಬಂದಿದ್ದಾವೆ ಪೂಜೆ ಮಾಡಬೇಕು, ಮೊದಲ ಪೂಜೆ ಮಾಡಿ ಗಂಟನ್ನ ಬಿಚ್ಚಬೇಕು, ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನೋದು ನೋಡಿರಿ. ಏನೋ ಹಳ್ಳಿಯವರು ಏನೋ ಒಂದು ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀವಿ, ನಿಮ್ಗೆ ಸಪೋರ್ಟು ತುಂಬಾ ಮುಖ್ಯ. ವಿಡಿಯೋ ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟು ಮಾಡೋದು ಮರೆಯೋಕೆ ಹೋಗ್ಬೇಡ್ರಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಳ್ಳಿ ಹೆಣ್ಮಕ್ಳು ಯಾವುದೂ ಯಾವತ್ತೂ ಮೋಸ ಮಾಡಲ್ಲ. ಸೀರೆ ಕ್ವಾಲಿಟಿ ಆಗಿದೆ, ಎಷ್ಟು ಚೆನ್ನಾಗಿದ್ದಾವೆ. ಮೈಸೂರು ಸಿಲ್ಕ್ ಸೀರೆ ತೊಗೊಂಡು ಬಂದಿದ್ದೀನಿ. ಫಸ್ಟ್ ಟೈಮ್ ನಾನು ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾಯಿದ್ದು, ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಮಾಡ್ತಾಯಿರೋದು. ಯಾವ ಥರ ಇದ್ದಾವೆ ಸೀರೆಗಳು, ಕಲರ್ ಅಂತೂ ಸು ತುಂಬಾ ಸಖತ್ತದಾವೆ. ಸೀರೆಗಳಂತೂ ಸಾಫ್ಟ್ ತುಂಬಾ ಚೆನ್ನಾಗಿದ್ದಾವೆ. ಮತ್ತು ವಿಡಿಯೋ ಕ್ಲಿಯರ್ ಬರ್ತೈತೆ ಇಲ್ಲೋ ಗೊತ್ತಿಲ್ಲ. ಕ್ಯಾಮ್ರಾ ಸ್ವಲ್ಪ ನನ್ನ ಮೊಬೈಲ್ ಒಂದು ಸ್ವಲ್ಪ ರಿಪೇರಿ ಬಂದಿದೆ, ಮೊಬೈಲು ಹ್ಯಾಂಗ್ ಆಗ್ತಾಯಿದೆ ಜಾಸ್ತಿ, ಅದಕ್ಕೋಸ್ಕರ ವಿಡಿಯೋ ಯಾವ ಥರ ಕಾಣ್ತೈತೆ ಗೊತ್ತಿಲ್ಲ. ಇವಾಗ ನೋಡಿ ಪೂಜೆ ಮಾಡ್ತಾಯಿದ್ದೀನಿ. ಅವ್ರ ಮನೆ ದೇವ್ರ ಮನೆ ಹತ್ರನ ದೇವ್ರ ಮನೆ ಮುಂದ್ ಮುಂದ್ಗಡೆ ಇಟ್ಟು ಗಂಟು ಬೀಸ್ತಾ ಇದ್ದೀನಿ ನೋಡಿ. ಸೀರೆ ಸೀರೆಗಳಂತೂ ತುಂಬಾ ಚೆನ್ನಾಗಿ ಅದಾವು. ವಯಸ್ಸು ಅವ್ರು ಕೊಡ್ತಾ ಇದ್ದೀನಿ ನಾನು. ಮನೆ ಒಳಗಡೆ ಪಾಪು ಐತಿ ನಮ್ಮ ತಂಗಿದೊಂದು, ಅದಕ್ಕೆ ಅಳ್ತಾ ಇತ್ತು. ಆ ವಿಡಿಯೋ ಮಾಡೋ ಮುಂದೆ ಕಿರ್ಕಿರಿ ಮಾಡ್ತಾಯಿತ್ತು. ಎಲ್ಲರೂ ವಿಡಿಯೋ ಮಾಡ್ಕೊಳ್ತಾಯಿದ್ರು. ಅವ್ರ ಮೊಬೈಲ್ದಲ್ಲಿ ಮೊಬೈಲ ನಮ್ಮ ತಂಗಿ ಕೈಯಾಗ ಕೊಟ್ಟಿದ್ದೆ, ವಿಡಿಯೋ ಮಾಡ್ತಾಯಿದ್ದೆ ನೋಡ್ರಿ. ನಾವು ನನಗೆ ಹೆಂಗಂದ್ರೆ ಯೂಟ್ಯೂಬ್ ಮಾಡ್ದಂಗಿಂದ ಹಿಡಿದು ವಯಸ್ಸು ಅಲ್ಲಿ ಅವ್ರ ಮುಂದ್ಗಡೆ ಮಾತಾಡ್ದಂದ್ರೆ ಒಂದು ಸ್ವಲ್ಪ ಇದು ಆಗುತ್ತೆ ನೋಡಿ. ಇವಾಗ ಪೂಜೆ ಮಾಡ್ತಾಯಿದ್ದೀನಿ ನೋಡಿ, ಗಂಟು ಬಿಚ್ಬೇಕು ಅಂದ್ಕೊಂಡಿನಿ. ಹಳ್ಳಿಯವರು ಯಾವತ್ತೂ ಮೋಸ ಮಾಡೋಂಗಿಲ್ಲ. ಇನ್ನು ನಾವು ಇನ್ನೂ ಮೋಸ ಹೋಗ್ತೀವಿ ಹೊರತು ಇನ್ನೊಬ್ಬರಿಗೆ ಮೋಸ ಅಂತೂ ಯಾವತ್ತೂ ಮಾಡೋಂಗಿಲ್ಲ. ಬಟ್ಟೆ ಚೆನ್ನಾಗಿರ್ತಾವೆ ನಮ್ಮ ಕಡೆ, ತೊಗೋಬೋದು, ಕೊ ಆರ್ಡ್ರ್ ಕೊಡ್ಬೋದು, ಆರ್ಡ್ರ್ ಕೊಡ್ಬೋದು ನೋಡಿ. ಈ ಥರ ತರ್ಸೀನಿ, ಬಹಳ ತರಿಸಿಲ್ಲ, ನಮ್ಮ ಬಜೆಟ್ ಒಳಗಡೆನೆ ಸೇಲ್ ಆಗೋ ಎಷ್ಟು ಸೇಲ್ ಆಗ್ತಾವೋ ಅಷ್ಟೇ ತ ಮೊದ್ಲು ತರ್ಸೀನಿ. ನಿಮಗೆ ಈ ಬಟ್ಟೆ ಒಳಗಡೆ ಯಾವುದಾದ್ರೂ ಇಷ್ಟ, ನಿಮ್ಮ ಸೀರೆಗಳು ಇದರಲ್ಲಿ ಯಾವುದಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಹೊಡೋದು, ನನ್ನ ವಾಟ್ಸಪ್ ನಂಬರ್ ಹಾಕ್ತೀನಿ ಇದರಲ್ಲಿ. ವಾಟ್ಸಪ್ ನಂಬರ್ಗೆ ಬೈ ಮಾಡಿ. ಆದಷ್ಟು ಬೇಗ ನಿಮ್ಗೆ ತಲುಪುವಂಗೆ ಮಾಡ್ತೀನಿ. ಕ್ವಾಲಿಟಿ ಅಂತೂ ತುಂಬಾ ಸೂಪರ್ ಆಗಿದ್ದಾವೆ. ಲಾಸ್ಟಲ್ಲಿ ನೋಡಿ ಬೇಕಾದ್ರೆ ನಮ್ಮ ತಂಗಿ ಒಂದು ಸೀರೆನ ವೇರ್ ಮಾಡಿ ತೋರಿಸಿದ್ದಾಳೆ. ತುಂಬಾ ಲೆಂತ್ ಅದಾವು. ಹಾಗೆ ವೈಟ್ ಬ್ಲೌಸ್ ಬರ್ತಾವೆ ಇದರ ಮೇಲ್ಗಡೆ ಒಂದು, ಅದು ಬೇಕಾದರೆ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ ವೈಟ್ ಬ್ಲೌಸ್ದು. ಆನ್ಲೈನಲ್ಲಿ ಇದ್ರ ರೇಟ್ ಕೇಳಿದ್ರೆ ತುಂಬಾ ಜಾಸ್ತಿ ಐತಿ. ನಾವು ಹೊಸ ಕ ಹೊಸ ಬಿಸ್ನೆಸ್ ಮಾಡಕತ್ತೀವಿ, ಒಂದು ಸ್ವಲ್ಪ ಕಡಿಮೆ ಇಟ್ಟಿದ್ದೀವಿ ರೇಟು. ಕಡಿಮೆ ಇಟ್ಟಿವಿ ಅಂತ ಕ್ವಾಲಿಟಿ ಏನು ಚೆನ್ನಾಗಿಲ್ಲ ಅಂತ ಅನ್ಕೋಬೇಡ್ರಿ, ತುಂಬಾ ಚೆನ್ನಾಗಿದಾವೆ ಕ್ವಾಲಿಟಿ. ಈ ಥರ ಪೂಜೆ ಮಾಡ್ತಾ ಇದ್ದೀನಿ ನೋಡಿ. ಕ್ವಾಲಿಟಿ ಅಂತೂ ಸಖತ್ತಾಗಿದ್ದಾವೆ. ಇನ್ನೊಂದು ಬಿಚ್ಚುದ್ರಾಗನ ನಾನು ನಿನ್ನೆನೇ ತರ್ಸಿದ್ದೀನಿ ರೀ ಇವನ್ನ. ನಿನ್ನೆ ಬಂದಾವು, ಬಂದು ವಿಡಿಯೋ ಮಾಡೋ ಮುಂದೆನೇ ಎರಡು ಸೀರೆ ಬುಕ್ ಆಗಿಬಿಟ್ಟು ರೀ. ಆವಾಗೆ ನಮ್ಮ ತಂಗಿ ಫ್ರೆಂಡ್ಸ್ಗಳಿಗೆ ಹಾಕಿ ತಂಗಿಗೆ ಕ ವಿಡಿಯೋ ಮಾಡಿ ಸ್ವಲ್ಪ ಇದು ಮಾಡೋಣ. ಮತ್ತು ಇನ್ನೂ ಬರ್ತಾ ಇದ್ದಾವೆ ಸ್ನೇಹಿತರೆ ಇದ್ರೊಳಗಡೆ. ಇನ್ನೂ ಕೋರಿ ಅವ್ರು ಇಲ್ಲೇ ತಗೊಳ್ತಾ ಇದ್ದಾರೆ. ನಾನು ಇನ್ನೂ ಒಂದಿನ ಇಲ್ಲೇ ಉಳ್ಕೊಂಡಿನಿ. ಇದ್ರಲ್ಲಿ ನಿಮ್ಗೆ ಯಾವುದಾದ್ರೂ ಕಲರ್ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ, ನಾನು ಇನ್ನೂ ಮತ್ತೆ ತರಿಸ್ತೀನಿ. ಸೀರೆ ಅಂತೂ ತುಂಬಾ ಸಖತ್ತಾಗದಾವ, ಸಾಫ್ಟ್ ಅದಾವ. ತೋರಿಸ್ತೀನಿ ಬರ್ರಿ, ಒಂದೊಂದಾಗಿ ತೋರಿಸ್ತೀನಿ. ನಿಮಗೂ ಕ್ಯೂರಿಯಾಸಿಟಿ ಐತಿ, ಬರೀ ಗಂಡು ಇದು ಮಾತಾಡ್ತಾನೆ ಇದ್ದಾರೆ, ಸೀರೆ ಯಾವಾಗ ತೋರಿಸ್ತಾರಂತ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ರಿಲ್ಲ, ಆದಷ್ಟು ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಅವರು ಮಗಳು ಮಾತಾಡ್ತಾ ಇದ್ರೆ ನನಗೆ ಅಲ್ಲೇ ವಾಯ್ಸ್ ಕೊಡ್ಬೇಕಂದೆ ನಾನು. ಆದರೂ ಜಾಸ್ತಿ ನನ್ಗೆ ಮ ಜನಗಳ ಮುಂದೆ ಜಾಸ್ತಿ ಮಾತಾಡೋಕನ ಜಾಸ್ತಿ ಒಂಥರ ಮುಜುಗರ ಆದಂಗೆ ಆಗತ್ತೆ ನೋಡಿ ಅಲ್ಲಿದ್ದಲ್ಲೇ. ಇದು ನೋಡಿ ಸೀರೆ ಗ್ರೀನ್ ಕಲರ್ ಸೀರೆ ಇದೆ ರೀ. ಇದು ಹಸಿರು ಹತ್ತಿವಲ್ಲ, ಗ್ರೀನ್ ಕಲರ್ ನೋಡಿ. ಈ ಕಲರ ನಾನು ಸಾರಿ ಉಟ್ಕೊಂಡನಲ್ಲ ಅದೇ ಸೇಮ್ ಕಲರ್ ಐತೆ ನೋಡ್ರಿ ಇದು. ಈ ಸೀರೆ ಬೇಕಾದ್ರೆ ನೀವು ಸ್ಕ್ರೀನ್ಶಾಟ್ ಹೊಡೆದು ತೆಗೆದು ನನ್ನ ವಾಟ್ಸಪ್ ನಂಬರ್ಗೆ ಕಳಿಸ್ಬೋದು ನೋಡ್ರಿ. ಹೊಸಬ್ರು ಬಿಸ್ನೆಸ್ ಮಾಡ್ತಾ ಇದೀವಿ, ಸಪೋರ್ಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿರಿ ಅನ್ಕೋತೀನಿ ನೋಡ್ರಿ. ಇದು ಬ್ಲೂ ಕಲರ್ ನೋಡ್ರಿ, ರಾಯಲ್ ಬ್ಲೂ ಕಲರ್. ಇದು ಟ್ರೆಂಡ್ ಭಾಳ ಇದಾವೆ ನೋಡ್ರಿ ಸೀರೆ. ಇದರಲ್ಲಿ ಸೀರೆ ಈಗ ಒಂದು ನಮ್ಮ ತಂಗಿ ವೇರ್ ಮಾಡ್ಕೊಂಡ ತೋರಿಸಿದ್ದಾಳ, ಅದು ಕೂಡ ಬರ್ತೈತೆ ನೋಡ್ರಿ ವಿಡಿಯೋದಾಗ ಶೇರ್ ಮಾಡೀನಿ ನೋಡ್ರಿ. ಬ್ಲೌಸ್ ಪೀಸ್ ಈ ಥರ ಮನ ಈ ಸೀರೆ ಬೇರೆ ಇದೆ, ಇದು ಮೈಸೂರು ಸಿಲ್ಕ್ ಅಂತಾರೆ ಕರೆ. ಕ್ವಾಲಿಟಿ ಅದು ಬೇರೆ ಇದು ಬೇರೆ ನೋಡ್ರಿ. ರಾಯಲ್ ಬ್ಲೂ ಕಲರ್ದು ಬೇರೆ ಐತಿ, ಇದು ಬೇರೆ ಐತಿ. ಇದು ಸೀರೆ ರೇಟ್ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ, ಅದ್ರದ್ದು ರೇಟ್ ಒಂದು ಸ್ವಲ್ಪ. ನೀವು ರೇ ನಿಮ್ಗೆ ಬೇಕಂತ ಸ್ಕ್ರೀನ್ಶಾಟ್ ಹೊಡೆದು ಕಳ್ಸ್ರಂದ್ರೆ ನಾನು ರೇಟ ಅಲ್ಲೇ ಹೇಳ್ತೀನಿ. ನಾನು ಲೈವ್ ವಿಡಿಯೋದಲ್ಲಿ ರೇಟ ಹೇಳಂಗಿಲ್ಲ, ಎಲ್ಲರೂ ಹೇ ಇದು ನೋಡ್ರಿ ಕಪ್ ಹಸುರ, ಅದು ಒಂದು ಹಸಿರು ಬೇರೆ, ಇದು ಒಂದು ಹಸಿರು ಬೇರೆ ನೋಡ್ರಿ. ಹಸಿರು ಕಲರ್ ಹತ್ತೀವಿ ನಾವು ಹಳ್ಳಿ ಒಳಗೆ, ನಮ್ಗೆ ಯಾವ ಕಲರ್ ಅನ್ನೋದೂ ಅಷ್ಟು ಜಾಸ್ತಿ ಗೊತ್ತಾಗಂಗಿಲ್ಲ. ನೀವೇ ಕಲರ್ ಒಂದು ಸ್ವಲ್ಪ ಹೆಸರು ಚೇಂಜ್ ಆಗ್ತೈತಿ ನಾನು ಹೇಳೋದು. ಅದರಲ್ಲೂ ಫಸ್ಟ್ ಟೈಮ್ ಮಾಡ್ತಾ ಫಸ್ಟ್ ಟೈಮ್ ಈ ಥರ ಎಲ್ಲ ತೋರೋ ಇದು ಮಾಡ್ತಾ ಇರೋದು ಸ್ವಲ್ಪ ಮುಜು ಇದು ಆದಂಗೆ ಆಗ್ತೈತಿ. ಇದು ಸೀರೆ ಹೆಸರು ನೋಡ್ರಿ ಈ ಥರ ಐತಿ.
ಇದು ಸೀರೆ ಬಿಚ್ಚುದ್ರಾಗನ ನಾ ಬುಕ್ ಆಯ್ತು ರೀ ಒಂದು. ಇದು ಸೀರೆ ತೋರ್ಸ. ಈ ಥರ ಸೀರೆ ಬೇಕಂದ್ರೆ ನೀವು ಮತ್ತೆ ನನಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಕಲರ್ ಬೇರೆ ಚೇ ಕಲರ್ ಬೇಕಂದ್ರೆ ಮೀರಿ ಮೆಸೇಜ್ ಹಾಕಿ, ಅದರಲ್ಲಿ ಬೇರೆ ತರಿಸ್ತೀನಿ ರೀ. ಮತ್ತು ಇದು ಕ ಇದು ಸೀರೆ ಅಂತೂ ತುಂಬಾ ಚೆನ್ನಾಗಿದೆ. ಇದ್ರದ್ದು ರೇಟ್ ಕೂಡ ಹಾ ಹೇಳ್ತೀನಿ ನಿಮ್ಗೆ. ಬೇಕಂದ ವಾಟ್ಸಪ್ ಬೇಕಂದ್ರೆ ಅದು ವಾಟ್ಸಪ್ ಇದು ಮಾಡಿ ಕಳಿಸ್ರಿ, ನಾನು ರೇಟ್ ಅಲ್ಲೇ ಹೇಳ್ತೀನಿ ನೋಡಿ. ತರ್ಸಿದ್ದು ಕಡಿಮೆ ಸೀರೆ ತರ್ಸಿನ ಕರೆ ಬುಕ್ ಆಗಿ ಆವಾಗಲೇ ಆಗ್ತಾಯಿದ್ದು ಆಗ್ತೈತೆ ಇಲ್ಲೊಂದು ನಮ್ಮ ಕಡಿಮೆ ಬಜೆಟಲ್ಲಿ ತರಿಸಿದ್ದೆ ಅಲ್ಲ, ಒಂದೆರಡು ಸೀರೆ ತೊಗೊಂಡು ಅಲ್ಲಿ ದೇವ್ರ ಮುಂದಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಒಂದೊಂದಾಗೆ ತೋರಿಸ್ತೀನಿ. ಸ್ವಲ್ಪ ಬಿಚ್ಚುದ್ರಾಗನ ತೆಗ್ದಿದ್ದೆ ಅಲ್ಲ, ಅದಕ್ಕೆ ಎರಡು ಸೀರೆ ತೆಗೆದು ಪೂಜೆ ಮಾಡು ಅಂತಂದ್ರೆ ನಮ್ಮ ತಂಗಿ, ಅದಕ್ಕೆ ಮ್ಯಾಗ ಮನೆ ದೇವ್ರ ಮುಂದಿಟ್ಟು ಪೂಜೆ ಮಾಡ್ತಾಯಿದ್ದೀನಿ ನೋಡಿರಿ. ಈ ಥರ ಐತೆ ನೋಡಿರಿ ನಮ್ಮ ತಂಗಿ ದೇವ್ರ ಮನೆ. ಆರಿ ವರ್ಕ್ ಬ್ಲೌಸ್ ನೋಡ್ರಿ ಎಷ್ಟು ಸಖತ್ತಾಗಿ ಹೊಲ್ದಿದ್ದಾರೆ. ರೇಟ್ ಭಾಳ ಹೊಲಿಯಕ್ಕೆ ಸಿಟ್ಯಾಗ ಭಾಳ ರೇಟ. ನಮ್ಮ ಹಳ್ಳ್ಯಾಗ ಇದೇ ಬ್ಲೌಸ್ ಹೊಲಿದ್ರೆ ಕಡಿಮೆ ಐತೆ ಕರೆ. ನಿಮ್ಮ ಬ್ಲೌಸ್ಗಳು ಕೂಡ ನಿಮ್ಮ ಸ್ಟಿಚ್ ಮಾಡಿ ಕೊಡ್ಬೇಕಂತ ನಿಮ್ಗೆ ಸ್ಟಿಚ್ ಮಾಡಿ ಕೊಡ್ತೀನಿ, ಅದು ಕೂಡ ಆರ್ಡ್ರ್ ಕೊಡ್ಬೋದು ನೋಡಿರಿ. ಬ್ಲೌಸ್ಗಳು ನೀವು ಕಳಿಸ್ಬೋದು ರೀ. ಈ ಥರ ಪೂಜೆ ಮಾಡ್ತಾಯಿದ್ದೀನಿ ನೋಡಿ. ಎರಡೇ ಬ್ಲೌ ಸಾರಿ ತೊಗೊಂಡು ಇಟ್ಟಿದ್ದೀನಿ ರೀ. ಇದರಲ್ಲಿ ನಿಮ್ಗೆ ಎರಡರೊಳಗೆ ಯಾವುದಾದ್ರೂ ಬೇಕಂದ್ರೆ ಸ್ಕ್ರೀನ್ಶಾಟ್ ಹೊಡೆದ್ರಿ ಕಳಿಸ್ರಿ. ಆ ಹೊಸಬ್ರು ನಾವು ಯಾವ ಥರ ಬಿಸ್ನೆಸ್ ಮಾಡಬೇಕು, ಮಾತಾಡಬೇಕು ಅನ್ನೋದು ಕೂಡ ಫಸ್ಟ್ ಟೈಮ ಗೊತ್ತಾಗಂಗಿಲ್ಲ. ಆದಷ್ಟು ಬಂದಂಗೆ ಮಾತಾಡ್ತಿರ್ತೀವಿ ರೀ. ಜಾಸ್ತಿ ಜಾಸ್ತಿ ಈಗ ಇಂಪ್ರೂವ್ಮೆಂಟ್ ಆದರೆ ಅವ್ರು ಮಾತಾಡ್ಬೋದು ರೀ. ಈಗ ಬಿಸ್ನೆಸ್ ಮಾಡೋರು ಒಂದು ಸಲ ಎರಡು ಸಲ ಒಂದು ಸಲ ಇದು ಆದ್ರ ಮೇಲೆ ಮತ್ತೊಂದು ಸಲ ಗೊತ್ತಾಗ್ತೈತೆ ರೀ ಮಾತಾಡೋಕೆ. ಇದು ಒಂದು ಸಲ ಫಸ್ಟ್ ಟೈಮ್ ಅಲ್ರಿ ನಾನು ಮಾತಾಡ್ತಾ ಇರೋದು ಬಿಸ್ನೆಸ್ ಬಗ್ಗೆ. ಏನೋ ಹೆಚ್ಚು ಕಡಿಮೆ ಆದರೂ ಅಡ್ಜಸ್ಟ್ ಮಾಡ್ಕೋರಿ. ಮಾತಾಡೋ ಮುಂದೆ ಯಾವ ಥರ ಮಾತಾಡಬೇಕು ಅನ್ನೋದು ಗೊತ್ತಿಲ್ಲ. ನಾವು ಕಿರಾಣಿ ಅಂಗಡಿ ವ್ಯಾಪಾರ ಮಾಡೋರು, ಈಗ ದೊಡ್ಡ ಬಿಸ್ನೆಸ್ಗೆ ಇದನ್ನ ಕೈ ಹಾಕಿದ್ದೀವಿ, ಸೀರೆ ಬಿಸ್ನೆಸ್. ಸೀರೆ ಬಗ್ಗೆ ಏನು ಮಾತಾಡಬೇಕು ಅನ್ನೋದು ಜಾಸ್ತಿ ಗೊತ್ತಾಗಂಗಿಲ್ಲ. ಸಣ್ಣ ಪುಟ್ಟ ಕಿರಾಣಿ ಚಿಲ್ಲರೆ ವ್ಯಾಪಾರ ಮಾಡೋರು ಈಗ ಒಂದು ನೂರ ನೂರ ಐವ ನೂ ಸಾವಿರಾರು ರೂಪಾಯಿಗಟ್ಲೆ ಹಿಂಗೆ ಬಿಸ್ನೆಸ್ ಮಾಡಾಗ ನಮ್ಗೆ ಒಮ್ಮೆ ಅದರ ಅಮೌಂಟ ಮಾತಾಡೋಕ್ಕೂ ಬರೋಂಗಿಲ್ಲ. ಹಾಗೆ ಸ್ವಲ್ಪ ಮಾತಾಡೋಕ್ಕೂ ಹೆದರಿಕೆ ಆದಂಗೆ ಆಗತ್ತೆ ನೋಡಿ. ಈ ಥರ ಮಾಡ ಪೂಜೆ ಮಾಡ್ತಾಯಿದ್ದೀವಿ ರೀ. ಸೀರೆ ಉಟ್ಕೊಂಡ ನೋಡ್ರಿ ನಮ್ಮ ತಂಗಿ ಯಾವ ಥರ ಕಾಣತ್ತೆ ನೋಡ್ರಿ. ಹೆವಿ ಲಾ ತುಂಬಾ ಹೈಟ್ ಅದಾರ ಆಕಿಗೆ, ಎಷ್ಟು ಚಂದ ಕೂತೈತ್ರಿ ಸೀರೆ ಅಂತೂ ಸಖತ್ತಾಗಿ ಕೂತೈತೆ ನೋಡ್ರಿ. ಆಕಿ ಫ್ರೆಂಡು ವಿಡಿಯೋ ಮಾಡ್ಕೋತಾ ಇದ್ದಾರೆ ಆಕಿ ಮೊಬೈಲಲ್ಲೇ. ಸೀರೆ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ವೈಟ್ ಬ್ಲೌಸ್ ಇದ್ರ ಮ್ಯಾಗ ನೀವು ವೇರ್ ಮಾಡ್ಕೊಲಿಕ್ಕೂ ಯಾವುದೇ ಬ್ಲೌಸ್ ಬಂದಿರ್ತೈತ್ರಿ. ಸೀರೆ ತುಂಬಾ ಲೆಂತ್ ಐತ್ರಿ, ಲೆಂತ್ನೂ ಐತಿ, ಅಗಲಿಗೆ ಕೂಡ ತುಂಬಾ ಜಾಸ್ತಿ. ನೀರಿಗೆಗಳು ನೋಡ್ರಿ ಎಷ್ಟು ನೀರಿಗೆಗಳು ಬಿದ್ದಾವು. ದಪ್ಪ ದಪ್ಪ ಇದ್ದವ್ರು ಕೂಡ ನಡಿತೈತ್ರಿ ಇದು ಸೀರೆ.
ಉದ್ದ ಮತ್ತು ಸೀರೆ ವೇರ್ ಮಾಡೇ ತೋರ್ಸು ತೋರ್ಸೋರು ಯಾರು ಜಾಸ್ತಿ ಯಾರು ಹಿಂಗೆ ತೋರ್ಸಂಗಿಲ್ಲ. ಸೀರೆ ಬರೀ ಕವರಲ್ಲಿಟ್ಟು ತೋರಿಸ್ತಾರೆ. ನಾನು ವೇರ್ ಮಾಡಿದ್ದು ಕೂಡ ತೋರಿಸ್ತಾ ಇದ್ದೀನಿ. ಸೀರೆ ಬಿಚ್ಚೋದ್ರಾಗನ ಅವ್ರಿಗೆ ಬೇಕಂತೇಳಿ ಬುಕ್ ಮಾಡ್ಕೊಂಡು ತೊಗೊಂಡ್ಬಿಟ್ಟಾರೆ. ಅದನ್ನೇ ಉಟ್ಕೊಂಡು ತೋರಿಸ್ತಾ ಉಟ್ಕೊಂಡು ತೋರ್ಸಮ್ಮ ಅಂತ ನಾನು ಉಟ್ಕೊಂಡ ತೋರ್ಸಕದ ನೋಡಿರಿ ಎಷ್ಟು ಲಾಂಗ್ ಕಾಣಕತ್ತೈತ್ರಿ. ನೀರಿಗೆ ಕೂಡ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಒಂದೊಂದಾಗಿ ತೋರಿಸ್ತೀನಿ ನೋಡಿರಿ. ಇದ್ರಲ್ಲಿ ಯಾವ್ದು ಬೇಕು ನಿಮ್ಗೆ ಸ್ಕ್ರೀನ್ಶಾಟ್ ಹೊಡೆದು ಕಳಿಸ್ರಿ. ಕಲರ್ ನನ್ಗೆ ಜಾಸ್ತಿ ಗೊತ್ತಾಗಂಗಿಲ್ಲ ತ ಹೇಳೋದು. ನಿಮ್ಗೆ ಕಲರ್ ಗೊತ್ತಿದ್ದರೆ ನೀವೇ ಸ್ಕ್ರೀನ್ಶಾಟ್ ಹೊಡೆದು ಕಳಿಸಿ. ಇಷ್ಟೆಲ್ಲ ಅದ ನೋಡಿರಿ. ಒಂದು ನೀಲಿ ಬ್ಲ ಬಿಚ್ಚುದ್ರಾಗನ ಬುಕ್ ಆಯಿತು ಅದು ಒಂದು. ಇವು ಅಷ್ಟು ಅದ ನೋಡ್ರಿ ಉಳ್ದದ್ರಾಗ. ನಿಮಗೆ ಇದ್ರಾಗ ಮತ್ತೆ ಅದು ಅದು ಇಂಥ ಬ್ಲೂ ಒಳಗೆ ಜಾಸ್ತಿ ಕೇಳಾಕತ್ತಾರಿ ಅವ್ರ ಫ್ರೆಂಡ್ಗಳು ಕೂಡ. ನಿಮಗೂ ಬೇಕಂದರೆ ಎಷ್ಟು ಬೇಕಂತ ಮೆಸೇಜ್ ಮಾಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೆ ಇದು ಆಗ ಕಾಲ್ ಬರೋಂಗಿಲ್ಲ, ಮೆಸೇಜ್ ಮಾತ್ರ ಮಾಡಿರಿ. ಯಾವ ಸೀರೆ ಬೇಕಂತ ಮೆಸೇಜ್ ಮಾಡಿರಿ, ನಾನು ತರಿಸಿ ಮತ್ತೆ ನಿಮ್ಗೆ ಆರ್ಡ್ರ್ ಮಾಡ್ತೀನಿ, ಆರ್ಡ್ರ್ ಕೊಡ್ತೀನಿ. ಈ ಕಲರ್ ಒಂದೈತೆ ನೋಡಿ, ಸಖತ್ ಅದಾವ್ರಿ ಕಲರ್ಗಳೆಲ್ಲ. ಒಂದೊಂದಾಗಿ ತೋರ್ಸಾಕತ್ತೀನಿ ನೋಡಿರಿ. ಅವರು ವಿಡಿಯೋ ಮಾಡ್ಕೊಳತ್ತೆ, ಅವ್ರ ಫ್ರೆಂಡ್ಸ್ಗೂ ಕಳಿಸ್ಬೇಕತ್ತೇ ರೀ. ಬಜೆಟ್ ಕಡಿಮೆ ಬಜೆಟ್ ಅಂತೂ ಆಗಂಗಿಲ್ಲ. ಸೀರೆ ಬಿಸ್ನೆಸ್ ಗೊತ್ತಲ್ಲ, ಅಲ್ಲಿ ಸೀರೆ ಬಿಸ್ನೆಸ್ ಮಾಡೋರು ಮಿಡಿಲ್ ಕ್ಲಾಸ್ದವ್ರು ಮಾಡ್ಬೇಕಂದ್ರೆ ತುಂಬಾ. ರೆಡ್ ಕಲರ್ ಐತೆ ನೋಡಿರಿ ಅದು. ನನಗೆ ಒಂದೊಂದು ಕಲರ್ ಗೊತ್ತಾಗಿದೆ ಹೇಳತ್ತೀನಿ, ಉಳ್ದಿದ್ದು ಗೊತ್ತಾ. ಇವು ಕಡಿಮೆ ಐತೆ ನೋಡಿರಿ ಇದ್ರ ರೇಟ್ ಬೇಕಾದರೆ ಇದು ಕಮ್ಮಿ ಐತ್ರಿ, ಅವ್ರ ಸ್ವಲ್ಪ ಜಾಸ್ತಿ ಐತ್ರಿ ರೇಟ. ಅವು ಮೂರೇ ತರ್ಸಿದೀವಿ ರೀ. ಇದ್ರೊಳಗೆ ಎರಡು ಒಂದು ಎರಡು ಅದಾವ್ರಿ, ಏನ ಒಂದು ಬುಕ್ ಆಗೈತಿ. ಅದು ಬೇಕಂದ್ರೆ ನಿಮ್ಗೆ ತರಿಸ್ಕೊಡ್ತೀವಿ ರೀ. ಇದು ಜಲ್ದಿನ ಬುಕ್ ಆಯ್ತು ನೋಡಿರಿ. ಇದು ತಗೋ ಬಿಚ್ಚೋದ್ರಾಗನ ಎರಡು ಸೀರೆ ಹೋಗ್ಬಿಟ್ಟು ರೀ ಅಲ್ಲೇ ಬುಕ್ ಇದು ಮಾಡೋದ್ರಾಗನ. ಸೇಮ್ ರೇಟ್ ಅದ ರೀ ಇವೆರಡು ಸೇಮ್ ರೀ.